Hi hello friends, welcome back to Uma's lifestyle vlog. ನೀವು ನೋಡ್ತಾ ಇರೋದು ಇದು ಥರ್ಸ್ಡೇ ವ್ಲಾಗ್. ಇದು ಒಂದು ಒಂದು ರೆಸಿಪಿದು. ಇಲ್ಲಿ ನೀವು ನೀವು ನೋಡ್ತಾ ಇರೋ ಸಾಂಬಾರು ಬಂದು ತುಂಬ ಟೇಸ್ಟಿಯಾಗಿ ಹೋಟೆಲ್ ಥರ ಅಥವಾ ದೇವಸ್ಥಾನದಲ್ಲಿ ಸಿಗೋ ಥರ ಸಾಂಬಾರ್ದು. ಇದು ಇಡ್ಲಿ ಜೊತೆಗೆ ಹಾಗೆ ರೈಸ್ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ಇಲ್ಲಿ ನಾನು ತೋರಿಸಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಅಂದರೆ ಕಡಲೆಬೇಳೆ ಒಂದೂವರೆ ಟೀ ಸ್ಪೂನಷ್ಟು, ಹಾಗೆ ಉದ್ದಿನಬೇಳೆ ಕಡಲೆಬೇಳೆ ಅಷ್ಟೇ ಪ್ರಮಾಣ, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒನ್ ಟೀ ಸ್ಪೂನಷ್ಟು ಅಕ್ಕಿ, ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು, ಹಾಗೆ ಒಂದೂವರೆ ಟೀ ಸ್ಪೂನ್ ಅಥವಾ ಎರಡು ಟೀ ಸ್ಪೂನಷ್ಟು ಇಲ್ಲಿ ನಾನು ತಗೊಂಡಿದ್ದೀನಿ ಧನಿಯಾ ಕಾಳು, ಹಾಗೆ ಸ್ವಲ್ಪ ಮೆಂತ್ಯ ಕಾಳು ಒಂದು ಹತ್ತು ಕಾಳು ಹಾಕ್ಕೊಂಡ್ರೆ ಸಾಕು, ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವು, ಹಾಗೆ ನಾಲ್ಕು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮದು ತುಂಬ ಖಾರ ಇರೋದ್ರಿಂದ ಮೆಣಸಿನ್ಕಾಯಿ ನಾನು ನಾಲ್ಕು ತೊಗೊಂಡಿದ್ದೀನಿ. ನಿಮ್ಮದು ಮನೇಲಿ ಹೇಗಿರುತ್ತೆ ಖಾರ ನೋಡಿಕೊಂಡು ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೆ ಒಂದು ಕಾಲು ಕಪ್ಪಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಈಗ ಫಸ್ಟ್ಗೆ ನಾನು ಇಲ್ಲಿ ಬಾಣಲಿಗೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಳ್ತೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಿ ಸಮ ಪ್ರಮಾಣದಲ್ಲಿ ಎಲ್ಲನೂ ಹುರ್ಕೊಳ್ಬೋದು. ಎಲ್ಲನೂ ಏನು ತೊಗೊಂಡಿದ್ದೀವಿ ಕಾಳುಗಳು ಎಲ್ಲನೂ ಕರಿಬೇವು ಎಲ್ಲ ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಆ ಕ್ರಿಸ್ಪಿನೆಸ್ ಬರೋವರೆಗೂ ಹುರ್ಕೊಳ್ಬೇಕು. ಇವಾಗ ನಾನು ಇಲ್ಲಿ ಎಣ್ಣೆನ ಹಾಕ್ಕೊಂಡು ಹುರ್ಕೊಳ್ತೀನಿ. ಸ್ವಲ್ಪ ನಂದು ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಯಾಕಂದರೆ ತುಂಬ ಕೋಲ್ಡ್ ಆಗಿದೆ, ಕಾಫ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಫೈನಾಗಿ ಹುರ್ಕೊಳ್ಬೇಕು. ಯಾವುದೇ ಕಾಳನ್ನ ಸೀಸಕ್ಕೆ ಹೋಗಬೇಡಿ, ಅಂದರೆ ತುಂಬ ಕಪ್ಪಾಗಿಬಿಟ್ರೆ ಪೌಡರ್ ಟೇಸ್ಟ್ ಆಗಲಿ ಅಥವಾ ಕಲರ್ ಆಗಲಿ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಬೇಕಂದರೆ ಈ ಪೌಡರ್ನ ರೆಡಿ ಥರ ಮಾಡಿ, ಅಂದರೆ ಎಣ್ಣೆ ಹಾಕ್ದೇ ಹಾಗೆ ಹುರ್ಕೊಂಡು ಎತ್ತಿಟ್ಕೊಳ್ಬೋದು. ಎತ್ತಿಟ್ಕೊಂಡು ಅದನ್ನು ನೀವು ಯಾವಾಗ ಯಾವಾಗ ಈ ಬೇಳೆ ರಸಂಗಳೆಲ್ಲ ಮಾಡ್ಕೊತೀರ ಆ ಟೈಮಲ್ಲಿ ಕೂಡ ಈ ಪೌಡರ್ನ ಯೂಸ್ ಮಾಡ್ಕೊಳ್ಬೋದು. ನಾನು ಕೂಡ ಕೆಲವೊಂದು ಬಾರಿ ಏನು ಮಾಡ್ತೀನಿ, ಈ ಪೌಡರ್ನ ಮಾಡಿ ಎತ್ತಿಟ್ಕೊತೀನಿ. ಸ್ಟವ್ನ ಆಫ್ ಮಾಡಿದ್ದಾದಮೇಲೆ ಆ ಬಾಣಲಿ ಏನು ಬಿಸಿ ಇರುತ್ತೆ, ಆ ಬಿಸಿಗೆ ಕಾಯಿ ತುರಿನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೈ ಆಡಿಸಿ ಬಿಟ್ಬಿಡಿ, ತಣ್ಣಗಾಗಲಿ. ಇದು ನೀಟಾಗಿ ಆರಬೇಕು. ಆರಿದಾದಮೇಲೆ ಇದನ್ನು ಒಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಈ ಟ್ರಾನ್ಸ್ಫರ್ ಮಾಡ್ಕೊಂಡಿರೋವಂಥದ್ದು ಏನಿದೆ ಇದನ್ನು ಸ್ವಲ್ಪ ಪೌಡರಿಶ್ ಆಗಿ ಗ್ರೈಂಡ್ ಮಾಡಿಕೊಂಡ್ರೆ ನಿಮಗೆ ಸಾಂಬಾರು ಪೌಡರ್ ರೆಡಿಯಾಗಿರುತ್ತೆ. ಕಾಯಿ ಹಾಕ್ಕೊಳ್ದೇ ಮಾಡಿಕೊಂಡ್ರೆ, ಕಾಯಿ ಹಾಕ್ಕೊಂಡು ಸ್ವಲ್ಪ ನೀರನ್ನ ಯೂಸ್ ಮಾಡ್ಕೊಳ್ತಾ ಈ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದಿದ್ದಾದಮೇಲೆ ಒಂದು ಕಪ್ಪಷ್ಟು ಅಂದರೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ಹುಣಸೆಹಣ್ಣನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಒಂದು ಟೊಮ್ಯಾಟೊನ ತೊಗೊಂಡಿದ್ದೀನಿ. ಹುಣಸೆಹಣ್ಣು ಇದಕ್ಕೆ ಹಾಕಲೇಬೇಕಾಗಿರೋದ್ರಿಂದ ನೀವು ಟೊಮ್ಯಾಟೊನ ನೋಡಿ ಒಂದು ತೊಗೊಳ್ಳಿ ಸಾಕು. ಹಾಗೆ ಅರಿಶಿನ ಪುಡಿ ಸ್ವಲ್ಪ, ಕಲರು ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನ ಒಂದು ನಾಲ್ಕರಿಂದ ಐದು ವಿಷಲ್ಲು ಕೂಗಿಸ್ಕೊಳ್ಳಿ. ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಅಪ್ ಆಗಿರಬೇಕು, ಅಲ್ಲೇ ಸ್ಮ್ಯಾಶ್ ಆಗಿದ್ದರೆ ಚೆನ್ನಾಗಿರತ್ತೆ ಬೇಳೆ ಎಲ್ಲನೂ. ಹಾಗೆ ಇಲ್ಲಿ ನಾನು ತರಕಾರಿಗಳನ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಮಗನಿಗೆ ನಮ್ಮ ಮನೆಯವ್ರಿಗೆ ತರಕಾರಿ ಇದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ನೀವು ಬೇಕಾದರೆ ಬರೀ ಬೇಳೆ ಟೊಮೊ ಟೊಮ್ಯಾಟೊನೇ ಹಾಕಿ ಈ ಥರ ಮಾಡ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ ಸಾಂಬಾರು. ನಿಮಗೆ ಪ್ಲೇನಾಗಿರಬೇಕು ಸಾಂಬಾರು ಅಂದರೆ ತರಕಾರಿ ಯೂಸ್ ಮಾಡೋದೇನು ಬೇಡ. ಆದರೆ ನಾನಿಲ್ಲಿ ಮೇನ್ ತರಕಾರಿ ಯಾವ್ದು ತೊಗೊಂಡಿದ್ದೀನಿ ಅಂದರೆ ಮೂಲಂಗಿ. ಮೂಲಂಗಿ ಹಾಕಬೇಕು. ಮೂಲಂಗಿ ಅಥವಾ ಕುಂಬಳಕಾಯಿ, ಸಾಂಬಾರು ಸೌತೆಕಾಯಿ, ಈ ಮತ್ತು ನುಗ್ಗೆಕಾಯಿ ಕೂಡ ಹಾಕ್ಕೊಳ್ಬೋದು ನೀವು ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಮದುವೆ ಮನೆಗಳಲ್ಲೆಲ್ಲ ಹಾಕ್ತಾರಲ್ಲ ಸಾಂಬಾರು, ಆ ಥರನೇ ಇರುತ್ತೆ. ನಾನು ಫಸ್ಟಿಗೇ ಒಗ್ಗರಣೆ ಹಾಕ್ಕೊಳ್ತೀನಿ. ಸಾಸಿವೆ ಮತ್ತು ಕರಿಬೇವನ್ನ ಹಾಕಿ ಒಗ್ಗರಣೆ ಹಾಕ್ಕೊಂಡು ಈ ತರಕಾರಿ ಏನಿದೆ ಅದನ್ನು ಹಾಫ್ ಬಾಯ್ಲ್ಡ್ ಥರ ಚೆನ್ನಾಗಿ ಎಣ್ಣೆಲೇ ಬೇಯಿಸ್ಕೊಳ್ಳಿ. ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟಷ್ಟು ಹುರ್ಕೊಂಡ್ರೆ ಸಾಕು ಎಣ್ಣೆಯಲ್ಲಿ. ಹಾಗಾಗಿ ನೀವು ಬೇಕಾದರೆ ಪ್ಲೇನ್ ಮಾಡ್ಕೊಳ್ತೀನಿ ಅಂತ ಆದರೆ ಬರೀ ಹುಣಸೆ ಹಣ್ಣನ್ನು ಯೂಸ್ ಮಾಡ್ಕೊಳ್ಬೋದು. ಹುಣಸೆಹಣ್ಣು ಬೆಲ್ಲ ಹಾಕಿ ಚೆನ್ನಾಗಿರತ್ತೆ ಅದು ಕೂಡ. ನಿಮಗೆ ಈ ಹೋಟೆಲಲ್ಲಿ ಸಿಗೋ ಪ್ಲೇನ್ ಸಾಂಬಾರೇ ನಮ್ಗೆ ಇಷ್ಟ ಅಂದರೆ ಅದನ್ನು ಕೂಡ ಮಾಡ್ಕೊಳ್ಬೋದು. ಬಟ್ ನ ಇಲ್ಲ ನಮಗೆ ತರಕಾರಿಗಳು ಇಷ್ಟ ಆಗುತ್ತೆ ತಿಂತೀವಿ ಅಂದರೆ ಇದಕ್ಕೆ ಸಾಂಬಾರು ಸೌತೆಕಾಯಿ, ಕುಂಬಳಕಾಯಿನ ಯೂಸ್ ಮಾಡಿ. ಅದೇ ಇದಕ್ಕೆ ತುಂಬ ಇನ್ನೂ ಟೇಸ್ಟು ಎನ್ಹ್ಯಾನ್ಸ್ ಆಗೋಕ್ಕೆ ತುಂಬ ಕಾರಣವಾದಂಥ ತರಕಾರಿ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ನಾನು ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ತರಕಾರಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಷ್ಟನ್ನೇ ಒಂದು ಲಿಡ್ನ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ನಾನು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ತಗೊಂಡಿದ್ದೀನಿ. ಇದು ನೋಡಿ ಈ ಥರ ಬೇಯ್ತಾ ಇರಬೇಕಾದ್ರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ. ಉಪ್ಪನ್ನು ಹಾಕ್ಕೊಂಡು ತರಕಾರಿನ ಬೇಯಿಸ್ಕೊಳ್ಳಿ. ಆವಾಗ ತರಕಾರಿ ಉಪ್ಪನ್ನೆಲ್ಲ ಹೀರ್ಕೊಳ್ಳುತ್ತಲ್ವ, ಸೊ ಆವಾಗ ಚೆನ್ನಾಗಿ ಆಗುತ್ತೆ. ಅಂದರೆ ತರಕಾರಿ ಸಾಂಬಾರು ಜೊತೆಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರತ್ತೆ. ಉಪ್ಪನ್ನು ಆ್ಯಡ್ ಮಾಡಿಕೊಂಡೆ ಆದಮೇಲೆ ಅದರದ್ದು ರಸ ಏನಿರುತ್ತೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಅಂದರೆ ನೀರೆಲ್ಲ ಕಮ್ಮಿ ಆಗ್ತಾ ಬರ್ತಾ ಇರಬೇಕಾದ್ರೆ ನೀವು ಇಲ್ಲಿ ಬೇಯಿಸ್ಕೊಂಡಿರುವಂತಹ ಬೇಳೆ ಮತ್ತು ಟೊಮ್ಯಾಟೋನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಸ್ಕಿಪ್ ಆಯಿತು, ಅದಕ್ಕೋಸ್ಕರ ನಾನಿಲ್ಲಿ ಆ್ಯಡ್ ಮಾಡೋದನ್ನ ತೋರಿಸಿಲ್ಲ ಬೇಳೆ ಮತ್ತು ಟೊಮ್ಯಾಟೋನ, ಕ್ಷಮಿಸಿ. ಬ ಇದಾದಮೇಲೆ ನಾನು ಬೇಳೆ ಮತ್ತು ಟೊಮ್ಯಾಟೋನ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಎರಡು ನಿಮಿಷ ಕುದಿಯಕ್ಕೆ ಬಿಟ್ಬಿಡಿ ಬೇಳೆ ಜೊತೆಗೆ. ಅದಾದಮೇಲೆ ನೀವು ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ. ತುಂಬ ನೀರು ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕುದೀತಾ ಕುದೀತಾ ಏನು ಹೇಳ್ತೀವಿ ಸ್ವಲ್ಪ ತಿಕ್ನೆಸ್ ಬರುತ್ತೆ ಸಾಂಬಾರು. ತುಂಬ ತಿಕ್ಕಾದರೆ ಚೆನ್ನಾಗಿರೋಲ್ಲ, ಏನು ಇಡ್ಲಿ ಜೊತೆಗಾಗಲಿ ಅಥವಾ ಅನ್ನದ ಜೊತೆಗೆ ಆಗಲಿ ತುಂಬ ತಿಕ್ನೆಸ್ ಆದರೆ ಚೆನ್ನಾಗಿರಲ್ಲ ಅಂತ ಹೇಳಿ. ಯಾಕಂದರೆ ಇದಕ್ಕೆ ನಾವು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಬೇಗನೆ ಗಟ್ಟಿಯಾಗಿಬಿಡತ್ತೆ ಸಾಂಬಾರು. ಹಾಗಾಗಿ ಇದೆಲ್ಲ ಮಾಡಿ <clears throat> ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಬೇಕಾದ್ರೆ ಸ್ವಲ್ಪ ಹುಣಸೆ ರಸನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಹುಣಸೆ ರಸನ ನೋಡಿ, ನೀವು ಟೊಮ್ಯಾಟೊ ಎಷ್ಟು ಯೂಸ್ ಮಾಡಿರ್ತೀರ ಅದು ನೋಡಿಬಿಟ್ಟು ಆಮೇಲೆ ನೀವು ಹುಣಸೆಹಣ್ಣನ್ನ ಹಾಕಬೇಕಾಗುತ್ತೆ. ತುಂಬ ಹುಳಿಯಾದರೂ ಚೆನ್ನಾಗಿರಲ್ಲ. ಇವಾಗ ಹುಣಸೆಹಣ್ಣು ಆ್ಯಡ್ ಮಾಡಿದ್ದೀವಿ ಅಂದರೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಯಾವುದಾಗತ್ತೆ ಅಂದರೆ ಬೆಲ್ಲ. ಬೆಲ್ಲನ ಹಾಕಿ, ನಾನಿಲ್ಲಿ ಒಂದು ತುಂಡಷ್ಟು ಬೆಲ್ಲ ಹಾಕಿದ್ದೀನಿ, ಯಾಕಂದರೆ ನಾನು ಹುಣಸೆ ರಸ ಸ್ವಲ್ಪ ಕಮ್ಮಿ ಹಾಕಿರೋದ್ರಿಂದ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಸಾಂಬಾರು ರೆಡಿ.
ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ಮಿಸ್ ಮಾಡ್ದೇ. ನನಗನ್ಸುತ್ತೆ ನೀವು ಕೂಡ ಇನ್ನೊಂದು ಸಲ ಇನ್ನೊಂದು ಸಲ ಮಾಡ್ಕೊಳ್ತೀರಾ ಅಂತ. ಎಸ್ಪೆಷಲಿ ಇದು ಇಡ್ಲಿ ಮತ್ತು ಅನ್ನದ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಚಾನಲ್ನ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you all, bye bye.